ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ಈ ಸಂಚಿಕೆಗೆ ಪ್ರೀತಿಯ ಸುಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಏನು ಒಂದು ಗೊಂದಲಕ್ಕೆ ಈಡಾಗಿತ್ತು ಒಳ ಮೀಸಲಾತಿ ಒಳ ಮೀಸಲಾತಿ ಮತ್ತು ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ಸ್ವಲ್ಪ ಹೆಚ್ಚಿಸಿದರ ಪರಿಣಾಮ ಐವತ್ತಾರು ಪರ್ಸೆಂಟ್ ಏನು ಮೀಸಲಾತಿ ಆಯಿತು, ಅದನ್ನು ಹೈಕೋರ್ಟ್ನಲ್ಲಿ ರಾಜ್ಯದ ಕೆ ಎ ಟಿಯಿಂದ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ಶೇಕಡ ಐವತ್ತಾರರಷ್ಟು ಹೆಚ್ಚಿಸಿದ್ದರ ವಿರುದ್ಧ ತಡೆಯಾಜ್ಞೆ ತಂದಿದ್ದರು. ಅದು ನಿಮಗೆಲ್ಲರಿಗೂ ಗೊತ್ತಿತ್ತು. ಅದೇ ಒಂದು ಮೂಲ ಕಾರಣ ಇಟ್ಕೊಂಡು ರಾಜ್ಯ ಸರ್ಕಾರ ಯಾವುದೇ ನೇಮಕಾತಿಯನ್ನು ಪ್ರಾರಂಭ ಮಾಡಿಲ್ಲ. ಮುಂದೆ ಇನ್ನು ಯಾವಾಗ ಮಾಡ್ತದೋ ಗೊತ್ತಿಲ್ಲ. ಇದೇನು ಸದ್ಯದ ಇದು ಬಾಯಿಗೆ ತುಪ್ಪ ಹಚ್ಚಂಥ ಕೆಲಸನೂ ನಮಗೆ ಗೊತ್ತಿಲ್ಲ. ಇದು ಡ್ರಾಮಾ ಅಂತ ಹೇಳ್ಬೇಕೋ ಏನಂತ ಹೇಳ್ಬೇಕೋ ಗೊತ್ತಿಲ್ಲ. ಈ ಹೇಳಿಕೆಯಿಂದ ಮತ್ತೊಂದು ತಿಂಗಳು ಮುಂದೆ ಹೋಗ್ಬೋದು ಅನ್ನೋ ಏನಾರ ಕಾನ್ಸೆಪ್ಟು ಈ ರಾಜಕೀಯ ವ್ಯಕ್ತಿಗಳ ತಲೆಯಲ್ಲಿ ಏನಾದ್ರು ಉಳ್ಕೊಂಡತೇನೋ ನಮಗೂ ಗೊತ್ತಾಗ್ತಿಲ್ಲ. ಈ ಮೀಸಲಾತಿ ಹೆಚ್ಚಳದ ಕುರಿತು ಕೋರ್ಟ್ನಿಂದ ಅಂತಿಮ ಆದೇಶ ಬರೋವರೆಗೂ ಹಳೆ ಮೀಸಲಾತಿ ಪ್ರಕಾರ ಹುದ್ದೆಗಳ ವರ್ಗೀಕರಣ ಮಾಡಬೇಕಂತ ಹೇಳಿ ಆದೇಶ ಆಗಿತ್ತು. ಎಲ್ಲ ಇಲಾಖೆಗಳ ನೇಮಕಾತಿ ಮಾಡಬೇಕು ಅಂತೇಳಿ ಅಧಿಕೃತವಾಗಿ ಡಿ ಪಿ ಆರ್ ಆದೇಶ ಮಾಡಬೇಕು. ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಇದು ನಾವು ಯಾವ ರೀತಿ ನಂಬಬೇಕು ಸ್ಪರ್ಧಾರ್ಥಿಗಳು ಅಂತಂದೇಳಿ ನಮಗೆ ಅರ್ಥ ಆಗ್ತಿಲ್ಲ. ಇದನ್ನು ನೀವು ಡಿ ಪಿ ಎ ಆರ್ ಮಾಡಿ ಆದೇಶ ಮಾಡಿ, ಅವಾಗ ಎಲ್ಲರಿಗೂ ಒಂದು ನಂಬಿಕೆ ಬರ್ತದೆ ಸರ್ಕಾರದ ಮೇಲೆ. ಎಲ್ಲ ಸ್ಪರ್ಧಾರ್ಥಿಗಳು, ಸಂಘಟನೆಗಳು ಏನು ಒತ್ತಡ ಹಾಕಿ, ನಿನ್ನೆ ಧಾರವಾಡದಲ್ಲಿ ಏನು ಅತಿ ದೊಡ್ಡದಾಗಿ ಪ್ರತಿಭಟನೆ ನಡೀತು, ಅದರ ಪರಿಣಾಮವಾಗಿ ಏನಾರ ನೀವು ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಟ್ ಕೊಡ್ತಾ ಬರ್ ಬರ್ತಿದ್ದೀರಾ ನೀವು? ಹಾಗಾದರೆ ಇದು ಯಾವಾಗ ಬಗೆಹರಿಯೋದು? ಅದಕ್ಕೆ ಸಚಿವ ಎಚ್ ಸಿ ಮಹದೇವಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಹಳೆ ಮೀಸಲಾತಿಯಂತೆ ಖಾಲಿ ಹುದ್ದೆಗಳು ಭರ್ತಿ ಅಂತೇಳಿ. ಹಳೆ ಮೀಸಲಾತಿ ಅಂದರೆ ಐವತ್ತು ಪರ್ಸೆಂಟ್ ಮೀಸಲಾತಿ ಪ್ರಕಾರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತೇಳಿ ನಿನ್ನೆ ಹೇಳಿದ್ದಾರೆ. ಇದನ್ನು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗೆ ಆಗ್ರಹಿಸಿ ಧರಣಿ ನಡೆಸಲಾಗುತ್ತಿದೆ. ಆದ್ದರಿಂದ ಹಳೆಯ ಮೀಸಲಾತಿಯಂತೆ ನೇಮಕಾತಿ ಮಾಡುವಂತೆ ಸೂಚಿಸಲಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಐದಾರು ಸಾವಿರ ಹುದ್ದೆಗಳು ಖಾಲಿ ಇವೆ. ಈ ಹೊರಗುತ್ತಿಗೆ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕ್ರಮೇಣ ಹಂತ ಹಂತವಾಗಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳ್ತಾರೆ. ಏನು ಬನ್ನಿ ನೋಡೋಣ. ನಾವು ಅಧಿಕಾರಕ್ಕೆ ಬಂದ ನಂತರ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲು ಹಾಸ್ಟೆಲ್ ಬಗ್ಗೆ ಮಾತಾಡಿದರೆ ಅದು ನಮಗೆ ಬೇಕಾಗಿಲ್ಲ. ಹಾಗೂ ನೋಡಿ, ಇವಾಗ ಐವತ್ತು ಐವತ್ತು ಪರ್ಸೆಂಟ್ ಮೀಸಲಾತಿ ನಾವು ನೇಮಕಾತಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜ್ಯದ ಕೆ ಎ ಟಿಯಿಂದ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ಶೇಕಡ ಐವತ್ತಾರರಷ್ಟು ಹೆಚ್ಚಿಸಿದ್ದರ ವಿರುದ್ಧ ತಡೆಯಾಜ್ಞೆಯನ್ನು ತಂದಿದ್ರು. ಈಗ ಹಳೆಯ ಮೀಸಲಾತಿಯಂತೆ ನೇಮಕಾತಿ ಮಾಡುವಂತೆ ಅಥವಾ ಮಾಡಿಕೊಳ್ಳುವಂತೆ ತಿಳಿಸಲಾಗಿದೆ ಎಂದು ಎಚ್ ಸಿ ಮಹದೇವಪ್ಪನವರು ತಿಳಿಸಿದರು. ಅಥವಾ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ, ನೋಡಿ ಸ್ವಾಮಿ, ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿ ಇವೆ. ಯಾವಾಗ ನೀವು ತುಂಬಿಕೊಳ್ಳೋದು? ಬರೀ ಬಾಯಿ ಮಾತಲ್ಲಿ ಹಳೆ ಮೀಸಲಾತಿ ಅಂತೆ ಅಂತ ಹೇಳ್ಬಿಟ್ರೆ ಆಗೋಯ್ತಾ? ಡಿ ಪಿ ಎ ಆರ್ ಮಾಡಿ.
ನೇಮಕಾತಿಯನ್ನು ಪ್ರಾರಂಭ ಮಾಡಿ. ಭಾಳ ಇಲಾಖೆಗಳಲ್ಲಿ ಖಾಲಿ ಹುದ್ದೆಗಳಿವೆ. ವಿದ್ಯಾರ್ಥಿಗಳು, ನೀವು ನಿನ್ನೆ ನೋಡಿದ್ರೆ ಅನ್ಸುತ್ತೆ, ಹೆಣ್ಮಕ್ಳು ಬೀದಿ ಬೀದಿಲಿ ರಸ್ತೆ ರಸ್ತೆಯಲ್ಲಿ ಬಿದ್ದು ಪ್ರತಿಭಟನೆ ಮಾಡ್ತಿದ್ದಾರೆ. ಅವ್ರನ್ನ ಎಳ್ಕೊಂಡೋಗಿ ಬಸ್ಸಲ್ಲಿ ಕುಂದ್ರಿಸಿ ಅವ್ರನ್ನ ಬಂಧನ ಆಯಿತು, ಬಿಡುಗಡೆ ಆಯಿತು, ಸೆಕೆಂಡ್ರಿ ಅದು. ಹೆಣ್ಮಕ್ಳು ಬೀದಿಗೆ ಬರ್ತಾ ಇದ್ದಾರೆ ಅಂದರೆ ನೀವು ಯಾಕೆ ಎಚ್ಚೆತ್ಕಂತಿಲ್ಲ? ಆಯಿತು, ನೀವು ಹೇಳಿರೋ ಮಾಹಿತಿ ಅಂತಲೇ ಐವತ್ತು ಪರ್ಸೆಂಟ್ ಮೀಸಲಾತಿ ಪ್ರಕಾರ ನೀವು ಮಾಡಿ, ಮುಂದೆ ಹೈಕೋರ್ಟ್ ಆದೇಶ ಆಗಿ ಐವತ್ತಾರು ಪರ್ಸೆಂಟ್ ಓಕೆ ಆಯ್ತಂದ್ರೆ ಅದ್ರ ಪ್ರಕಾರ ನೀವು ಆದೇಶ ಪತ್ರವನ್ನು ಕೊಡಿ, ಆರ್ಡರ್ ಕಾಪಿಯನ್ನು ನೀವು ಕೊಡಿ, ಅದರಲ್ಲಿ ಯಾರ್ದು ಅಭ್ಯಂತರ ಇಲ್ಲ. ಆದರೆ ನೀವು ನೇಮಕಾತಿಯನ್ನು ಪ್ರಾರಂಭ ಮಾಡಬೇಕು, ಆದಷ್ಟು ಬೇಗ ಪ್ರಾರಂಭ ಮಾಡಬೇಕು. ಈ ಹಂಗೆ ಅದನ್ನು ಮಾತಾಡ್ತಾ ಹೊರಗುತ್ತಿಗೆ ಆಧಾರದ ಮೇಲೆ ಕೆರ ಕೆಲಸ ಮಾಡ್ದಂತಹ ಎಲ್ಲರಿಗೂ ಕ್ರಮೇಣವಾಗಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ತೀವಿ. ಇಲಾಖೆಗಳಲ್ಲಿ ಹಾಸ್ಟೆಲ್ ಕಳಪೆ ಇದ್ರ ಬಗ್ಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅವರ ಹಾಸ್ಟೆಲ್ ಬಗ್ಗೆ ಮಾತಾಡಬೇಕು, ಇದ್ರ ಬಗ್ಗೆ ಮಾತಾಡಿದರು. ಈ ಡಿ ಪಿ ಎ ಆರನ್ನು ನೀವು ಆದಷ್ಟು ಬೇಗ ಆದೇಶ ಮಾಡಿ ನಮಗೆ ಎಲ್ಲರಿಗೂ ಸಿಹಿ ಸುದ್ದಿಯನ್ನು ಕೊಡಬೇಕಂತೇಳಿ ನಾವು ಕೇಳ್ಕೊಂತೀವಿ. ಎಲ್ಲರಿಗೂ ನಮಸ್ಕಾರ.